ಅದೆಲ್ಲ ಸುಮ್ಮನೆ ಕಷ್ಟಪಟ್ಟು ಚೆನ್ನಾಗಿರ್ಬೇಕು.
ಹಾಂ ಹಾಂ ಹಾಂ
ಒಬ್ರನ್ನ 1 ರೂಪಾಯಿ ಕೊಟ್ಟಾರಂತ ನಾವು ನೋಡಿದ್ರೆ ತಪ್ಪು.
ಹಾಂ ಓಕೆ.
ಕಷ್ಟ ಬೀಳಬೇಕು.
ಹ್ಞೂ ಹ್ಞೂ ನೋಡಿ, ಎಷ್ಟು 75 ವರ್ಷ ಅಂತೀರಿ, BP ಇಲ್ಲ, ಶುಗರ್ ಇಲ್ಲ, ಕನ್ನಡಕ ಹಾಕಲ್ಲ.
ಹಾಂ ಹಾಂ, ಏನಿಲ್ಲ, ಇಲ್ಲ, ಏನಿಲ್ಲ, ಚೆನ್ನಾಗೈತೆ.
<laughs> ಓಕೆ. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, KR ಮಾರ್ಕೆಟ್ನ ಸೊಪ್ಪಿನ ಕಥೆಯ ಜೊತೆಗೆ ಈ ಹಿಂದೆ ಕೂತಿರೋ ಅಜ್ಜಿ ಕಳೆದ 60 ವರ್ಷದಿಂದ, ಅಂದರೆ ಅವ್ರಿಗೆ 15-16 ವರ್ಷ ಇರುವಾಗ ಈ ಮಾರ್ಕೆಟಿಗೆ ಬಂದಿದ್ದಾರೆ. ಇಡೀ ಅವರ ಜೀವನದ 0.75% ಜೀವನವನ್ನು ಇಡೀ ಮಾರ್ಕೆಟಲ್ಲಿ ಕಳೆದಿದ್ದಾರೆ. ಇವಾಗಿನ ಎಷ್ಟೋ ಜನ ಸಣ್ಣ ಪುಟ್ಟ ಕಾರಣಕ್ಕೆ ಡಿವೋರ್ಸ್ ಆಗ್ತಾರೆ, ಸೂಸೈಡ್ ಮಾಡ್ಕೋತಾರೆ. ಅಂಥವ್ರು ಇಂಥ ಅಜ್ಜಿಯವ್ರನ್ನ ನೋಡಿ ಕಲಿಬೇಕಾಗಿರೋಂಥದ್ದು ಭಾಳ ಇದೆ. ಸೊ ಇದು ನಮಗೂ ಕೂಡ ಅನ್ವಯ ಆಗುತ್ತೆ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಈ ಮಾರ್ಕೆಟಿನ ಒಂದಷ್ಟು ಕಥೆಯನ್ನ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಅಮ್ಮ ನಮಸ್ಕಾರ.
ಹಾಂ,
ಏನಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ತಿಲ್ಲಯ್ಯನೋ.
ತಿಲ್ಲೈವಣಂ. ಯಾವ ಊರಮ್ಮ ತಮ್ಮದು?
ನಮ್ಮೂರು ಕಳ್ಳಕುರ್ಚಿ.
ತಲಕುಚ್ಚಿ, ತಮಿಳ್ನಾಡು. ಎಷ್ಟು ವರ್ಷದಿಂದ ಮಾರ್ಕೆಟಲ್ಲಿ ಇದ್ದೀರಿ?
ನಾನು ಒಂದು 60 ವರ್ಷದಿಂದ ಇದ್ದೇನೆ.
60 ವರ್ಷದಿಂದ ಇದ್ದೀರಾ?
ಹಾಂ, ಇದ್ದೀನಿ.
ಓಕೆ.
16 ವಯಸ್ಸಿಗೆ ಬಂದಿದ್ದೀನಿ, 72
16 ವರ್ಷಕ್ಕೆ ನೀವು ಬಂದಿದ್ರಿ, 72 ವರ್ಷ.
ಬಂದಿದ್ದೀನಿ. ಹಾಂ,
ನಿಮ್ಮ ಜೀವನದ ಅರ್ಧ ಮುಕ್ಕಾಲು ಭಾಗ ಮಾರ್ಕೆಟಲ್ಲೇ ಕಳೆದ್ಬಿಟ್ಟಿದ್ದೀರಿ.
ಮಾರ್ಕಲ್ಲೇ ಕಳ್ಸಿದ್ದೀನಿ.
ನಮ್ಮಂಥ ಎಷ್ಟು ಜನ ಮಕ್ಕಳು ಮೊಮ್ಮಕ್ಕಳು ನೋಡ್ಬೇಕು ಮಾರ್ಕೆಟಲ್ಲಿ ನೀವು, ಅಲ್ಲ? ಓಕೆ. ನೀವು ಸೊಪ್ಪು ಎಲ್ಲಿಂದ ತರಿಸ್ತೀರಮ್ಮ?
ಇದು ಆಂಧ್ರ ಅಂತ ತರಿಸ್ತಾರೆ.
ಹಾಂ ಹಾಂ
ನಮಗೆ ಎಷ್ಟು 10.5ನ, 5.5ನ, 3.5ನ, 2.5ನ ಅವ್ರು ಕೊಡ್ತಾರೆ.
ಹಾಂ
ಅದು ಕಟ್ಕೊಂಡು ಹೋದರೆ ಒಂದು 150, 200 ಕೂಲಿ ಅದು ಇದು ಹೋಗಿ ಒಂದು 200 ರೂಪಾಯಿ ಸಿಗ್ತದೆ.
ಹಾಂ ಹಾಂ ಹಾಂ
ಮನೇಲಿದ್ದರೆ ಯಾರು ಕೊಡ್ತಾರಪ್ಪ?
ಹೌದು.
ಅದಕ್ಕೂ ಬರ್ತಾ ಇರ್ತೀನಿ.
ಓಕೆ.
ಹ್ಞೂ,
ಎಷ್ಟು ಗಂಟೆಗೆ ಬರ್ತೀರಾ ಬೆಳಿಗ್ಗೆ?
ಬೆಳಗ್ಗೆ ಒಂದು 6 ಗಂಟೆಗೆ ಬರ್ತೀನಿ,
6 ಗಂಟೆ ಬರ್ತೀರಾ? ಎಷ್ಟು ಗಂಟೆ ತನಕ ಇರ್ತೀರಾ?
4 ಗಂಟೆ.
ಸಂಜೆಕಾಲ 4 ಗಂಟೆ ತನಕ ಇರ್ತೀರಾ?
4 ಗಂಟೆಗೆ ಹೋಗ್ಬಿಡ್ತೀನಿ ಮನೆಗೆ.
ಓಕೆ. ಮನೆ ಇಲ್ಲೇ ಹತ್ರನ ದೂರನ ನಿಮ್ಮದು?
9 ಡೇಲಿ.
ನಾಯಂಡಹಳ್ಳಿ. ಓಕೆ. ಹೆಂಗೆ ಬಸ್ಸಲ್ಲಿ ಬಂದ್ಬಿಡ್ತೀರಾ ಬರ್ಬೇಕಾದ್ರೆ?
ಹಾಂ,
ಏಯ್ போடா அங்கேருந்து பேசுண்டா பின்ன நீ பேசுவாடா.
ಓಕೆ,
ಇವ್ರನ್ನ ಬಿಡ, ನನ್ನ ಮಗ 1 ಗಂಟೆಗೆ ಬರ್ತಾನೆ.
ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ.
ಇವನ್ನ ಹಿಡಿಬೇಕು ಮೈನು.
ಓಕೆ, ನೋಡಿ ಅಮ್ಮ, ಎಷ್ಟು ಖುಷಿ ಖುಷಿಯಾಗಿದ್ದೀರ ನೀವು. ನಿಮ್ಮ ಮುಂದೆ ನೋಡಿದ್ರೆ ನಮ್ಗೆ ನಾಚಿಕೆ ಆಗುತ್ತೆ. ನಾವು ಈಗಿನ್ನ ಎಷ್ಟು 50 ವರ್ಷನೂ ಆಗಿಲ್ಲ, ನೀವು ಅಷ್ಟು ಗಂಟೆಗೆ ಎದ್ದು ಸಾಯಂಕಾಲ 4 ಗಂಟೆ ತನಕ ದುಡಿಯೋಕೆ ಬರ್ತೀರಿ.
ಹ್ಞೂ
ಈಗಿನವರು ಅಯ್ಯೋ ಒಂದು 8 ಗಂಟೆನೂ ಕೆಲಸ ಮಾಡಲ್ಲ, ಸುಸ್ತು ಆಗಲ್ಲ ಅಂತ ಹೋಗ್ಬಿಡ್ತಾರೆ.
9 ಗಂಟೆಗೆ ಎದ್ದೇಳಲ್ಲ, ನಿದ್ರೆ ಮಾಡ್ತಾರೆ ಮನೆಯಲ್ಲಿ.
ಹೌದು, ಹಾಂ ಹೌದು.
ಹಾಂ
ಎಷ್ಟು ಗಂಟೆಗೆ ಎದ್ದೇಳ್ತೀರ ನೀವು?
ಹಾಂ 4 ಗಂಟೆಗೆ ಎದ್ದೇಳ್ಬಿಡ್ತೀನಿ.
ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ? 4 ಗಂಟೆಗೆ. ಹ್ಞೂ,
ಎಲ್ಲನ ರೆಡಿ ಮಾಡ್ಕೊಂಡು ಬರೋಕೆ 6 ಗಂಟೆ.
Okay okay. ನಿಮಗೆ ಎಷ್ಟು?
ಇವನ ಪೇಸು. ಹಾಂ,
ಹಾಂ, ಮಾತಾಡ್ತೀನಿ, ಅವ್ರನ್ನೂ ಮಾತಾಡಿಸ್ತೀನಿ.
ಇವ 7 ವರ್ಷವರೆಗೂ ನಾನು ವ್ಯಾಪಾರ,
75 ವರ್ಷ,
60 ವರ್ಷ ಇರ್ಕಮ್ಮ ನಾ ಒಂದು.
ಇವನು ಇಲ್ಲಿ ಬಂದು 60 ವರ್ಷ ಆಯ್ತು.
ಹಾಂ, ನೀನು ಸುಳ್ಳು ಹೇಳ್ತಾ, ಅವನ ಚಿಕ್ಕ ಮಗು ಇವನು.
60 ವರ್ಷದಿಂದ ವರ್ಕ್ ಮಾಡ್ತಾರೆ. ಓಕೆ.
ಹಾಂ,
ಆವಾಗಿನ ಮಾರ್ಕೆಟ್ ಹೆಂಗಿತ್ತಮ್ಮ ಆವಾಗ?
ಆವಾಗ ಹೆಂಗೆ ಇತ್ತು ಮಾರ್ಕೆಟ್ಟು, ಹಂಗೆ ಇಲ್ಲ ಇವಾಗ.
ಹಾಂ ಹಾಂ
ಇವಾಗೆಲ್ಲ 100 ರೂಪಾಯಿ ತುಡಿಯಾಗ ಆಗಲ್ಲ ನಮ್ಮ ಕೈಯಲ್ಲಿ.
ಹಾಂ,
ಯಾವಾಗ ಲಾಕ್ಡೌನ್ ಆಯಿತು, 100 ರೂಪಾಯಿ ಸಂಪಾದನೆ ಮಾಡೋಕ್ಕಾಗಲ್ಲ, ವ್ಯಾಪಾರ ಇಲ್ಲ.
ಹ್ಞೂ, ಓಕೆ,
ಸುಮ್ಮನೆ ಮನೇಲಿದ್ದರೆ ಯಾರೋ 1 ರೂಪಾಯಿ ಕೊಡ್ತಾರಂತ ಬರ್ತಾಯಿದ್ರು.
ಹಾಂ ಹಾಂ,
ಹಾಂ, ಮುಂಚೆ ಹಂಗೆ ಮಾರ್ಕೆಟ್ಟು ಇಲ್ಲ, 100,000 ಜನ ಇದ್ದಾರೆ.
ಓಕೆ, ಹ್ಞೂ ಹ್ಞೂ.
ಹಾಂ, ಅದೆಲ್ಲ ತಾಂಡ್ಕೊಂಡು ಬರಬೇಕು.
ಮೊದಲು ಇಷ್ಟು ಜನ ಇರಲಿಲ್ಲ ಅಲ್ಲಮ್ಮ, ಕಡಿಮೆ ಜನ ಇದ್ರು.
ಇಲ್ಲ ಇಲ್ಲ, ಕಾಲು ಭಾಗ ಇಲ್ಲ ಜನ, ಕಾಲು ಭಾಗ ಇಲ್ಲ ಜನ, ಐಟಮು ಇಷ್ಟು ಬರ್ತಾ ಇಲ್ಲ.
ಇದ್ರ ಕಾಲ್ ಭಾಗನೂ. ಹಾಂ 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 ಹಾಂ.
ಹ್ಞೂ,
ಇವಾಗ ಐಟಮ್ಮು ಜಾಸ್ತಿ, ಜನನೂ ಜಾಸ್ತಿ, ರೇಟು ಜಾಸ್ತಿ.
ಜನನೂ ಜಾಸ್ತಿ, ರೇಟು ಜಾಸ್ತಿ.
ಹಾಂ ಹಾಂ. ನೀವು ಇಷ್ಟು ಬೆಳಿಗ್ಗೆಯಿಂದ ಕಷ್ಟಪಟ್ಟೆಲ್ಲ ವರ್ಕ್ ಮಾಡ್ತಾ ಇರ್ತೀರಿ, ಜನ ಬಂದು ಬಾಯಿಗೆ ಬಂದಂಗೆ ಅವ್ರಿಗೆ ರೇಟ್ ಕೇಳ್ತಾರೆ.
ಹಾಂ
ನೀವು 10 ರೂಪಾಯಿ ಕೇಳಿದ್ರೆ ಅವ್ರು 5 ರೂಪಾಯಿ ಕೇಳ್ತಾರೆ.
ಹಾಂ, ಕೇಳ್ತಾರೆ.
ಏನು ಅನ್ಸುತ್ತೆ ನಿಮ್ಗೆ ಅಂತ?
2 ರೂಪಾಯಿ ಕೇಳ್ತಾರೆ,
ಏನು ಅನ್ಸುತ್ತೆ ಅಂತ ಟೈಮಲ್ಲಿ ನಿಮಗೆ?
4 ರೂಪಾಯಿ ಕೇಳ್ತಾರೆ.
ಹಾಂ
ಹ್ಞೂ, ಮನೇಲಿದ್ದರೆ ಯಾರು ಕೊಡ್ತಾರೆ ಅಪ್ಪ?
ಹಾಂ, ಕರೆಕ್ಟು,
ನಾವು ಬಂದ್ರೇ ಜೀವನ. ಹಾಂ, ನಮಗೇನು ಆಸ್ತಿ ಪಾಸ್ತಿ ಇದ್ದರೆ ಇಲ್ಲಿ ಯಾಕೆ ಕಷ್ಟ ಬೀಳ್ತೀವಿ?
ನಿಜ.
ಹಾಂ,
ನಿಮಗೆ ಮಕ್ಕಳಮ್ಮ ಎಷ್ಟು ಜನ?
ಮಕ್ಕಳು 3 ಹೆಣ್ಮಕ್ಳು, 1 ಗಂಟು.
ಓಕೆ ಓಕೆ ಓಕೆ.
ಹ್ಞೂ,
ಎಲ್ಲರಿಗೂ ಮದುವೆ ಗಿದುವೆ ಮಾಡಿ?
ಎಲ್ಲರಿಗೂ ಮದುವೆ ಆಯಿತು, ಎಲ್ಲರಿಗೂ ಮೊಮ್ಮಕ್ಕಳು ಬಂದ್ಬಿಟ್ಟವ್ರೆ.
ಹಾಂ ಹಾಂ. ಎಲ್ಲ ಇದೇ ಈ ಸೊಪ್ಪಿನ ಬಿಸ್ನೆಸ್ಸಿಂದನೇ ಮಾಡಿರೋದು?
ಇದೇ ವ್ಯಾಪಾರ.
ಓಕೆ.
ಹ್ಞೂ, ಅವ್ನು ತೀರೋಗಾರ
ನಿಮ್ಮ ಯಜಮಾನ್ರಮ್ಮ ಎಷ್ಟು ವರ್ಷ ಆಯ್ತು ತಿರೋಗಿ?
24 ವರ್ಷ
ಓಕೆ ಓಕೆ, 24 ವರ್ಷ. ಓಕೆ. ಸೊ ಆವಾಗಿಂದ ನೀವೇ ಒಬ್ರು ಕಷ್ಟ ಬಿದ್ದು ಎಲ್ಲ ಇಡೀ ಸಂಸಾರ ನಡೆಸಿದಿರಿ.
ಸಂಸಾರ ನಡೆದಿದ್ದೀನಿ, ಮಕ್ಕಳಿಗೂ ಮದುವೆ ಮಾಡ್ತೀನಿ, ಎಲ್ಲ ಮಾಡೀನಿ.
ಹಾಂ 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 ಹಾಂ,
ಇಲ್ಲಿ ಸಂಪಾದನೆ ಮಾಡಿ ಯಾರೂ ನಮಗೂ ಇದು ಮಾಡೋರು ಇಲ್ಲ.
ಓಕೆ.
ಸೊ ಮಕ್ಳು ಏನು ಮಾಡ್ತಾರಮ್ಮ ಇವಾಗ?
ಮಕ್ಕಳು ಇಲ್ಲೇ ಅವರ ವ್ಯಾಪಾರ ಮಾಡ್ತಾರೆ.
ಅವ್ರು ಇಲ್ಲೇ ಸೊಪ್ಪಿನ ವ್ಯಾಪಾರನ?
ಇಲ್ಲೇ ನಾನು ಏನು ಮಾಡ್ತೀನಿ ಅದೇ ನಮ್ಮ ಮಕ್ಕಳು ಮಾಡ್ತಾರೆ.
ಓಕೆ. ಅವಾಗ 60 ವರ್ಷದಿಂದ ಇವಾಗ ಸಿಟಿ ಬಸ್ಸಲ್ಲಿ ಎದ್ದು ಬಂದ್ಬಿಡ್ತೀರಿ. ಅವಾಗೆಲ್ಲ ನಡ್ಕೊಂಡು ಬರ್ತಿದ್ರಾ?
ಹಾಂ, ನಡ್ಕೊಂಬಂದಿದ್ವಿ, ನಡ್ಕೊಂಬಂದಿದ್ವಿ,
ನಡ್ಕೊಂಡೇ ಬರ್ತಿದ್ರಿ?
ಜಟ್ಕಾ ಗಾಡಿ,
ಓ, ಜಟ್ಕ ಗಾಡಿ,
ನಡ್ಕೊಂಬಾಡಿ
ಜಟ್ಕಾ ಗಾಡಿ, ನಾಯಂಡಹಳ್ಳಿಯಿಂದ ಜಟ್ಕಾ ಗಾಡಿ.
ಹಾಂ ಹಾಂ
ನಡ್ಕೊಂಬಂದಿದ್ವಿ.
ಹಾಂ
ನಾಲ್ಕಾಣೆ ಇಲ್ಲ, ಕೊಡಕಾಯ ಇಲ್ಲ ಗದಿ, ನಡ್ಕೊಂಬಂದು ಮಕ್ಕಳು ಕರ್ಕೊಂಡು.
ಹಾಂ.
ಹೌದು. ಇಲ್ಲಿ ಯಾವುದು ನಗರ ಅದು?
ನಗರದ ಪೇಟೆ.
ಅಲ್ಲಲ್ಲ,
ಹಾಂ,
ಹಾಂ,
ಮೆಹಬೂಬ್ ನಗರನ ಏನದು?
ಮೆಹಬೂಬ್ ನಗರ್.
ಮೆಹಬೂಬ್ ನಗರ ತಾನೇ ಅದು?
ಇದು
ನೀವಿದ್ದಿದ್ದು ಕಣಮ್ಮ,
ಹಿಂಗಡ
ನೀವಿದ್ದಿದ್ದು
ವಿನೋಬ ನಗರ.
ವಿನೋಬ ನಗರ್. ವಿನೋಬ ನಗರದಿಂದ ನಡ್ಕೊಂಬರೋರು.
ಹಾಂ,
ಎಲ್ಲಮ್ಮ ವಿನೋಬ ನಗರ ಅಂದ್ರೆ?
ಇಲ್ಲಿ ಊರ್ವಶಿ ಥಿಯೇಟ್ರ್ ಇನ್ನು ಈ ಕಡೆ, ಇನ್ನು ಸ್ವಲ್ಪ ಈ
ಇಲ್ಲಿ ಲಾಲ್ ಬಾಗ್
ಹಾಂ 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 ಹಾಂ,
ಕಡೆ. ಈಗ
ಮಗ್ಗಾನಿ ಇದೆಯಲ್ಲ, ಈ ಕಡೆ ಒಂದು ಜೋಬಡಿ ಇತ್ತು ಆವಾಗ.
ಹೌದೌದು. ಓಕೆ. ಹ್ಞೂ ಹ್ಞೂ
ಈಗೆಲ್ಲ ಪರವಾಗಿಲ್ಲ, ಸ್ವಲ್ಪ ಜೋಪಡಿಗಳೆಲ್ಲ ಏನು ಇಲ್ಲ.
ಹ್ಞೂ.
ಜೋಬಡಿ ಎಲ್ಲ ಇಲ್ಲೇ ಈಗ ಎಲ್ಲ ಕಟ್ಬಿಟ್ಟವ್ರೆ.
ಓಕೆ.
ನಾನೇನೋ ಅಂದ್ಕೊಂಡಿದ್ದೆ ಮೊನ್ನೆ ಒಳಗಡೆ ಹೋಗ್ಬಿಟ್ಟು ಸುತ್ತಾಬಿಟ್ಟೆ, ಚೆನ್ನಾಗಿ ಪರವಾಗಿಲ್ಲ ಈಗ.
ಹಾಂ,
ಹಿಂಗೆ
ಈ ಅಮ್ಮವ್ರ ಬಗ್ಗೆ ಏನು ಹೇಳ್ತೀರಣ್ಣ ನೀವು?
ಅಮ್ಮವ್ರ ಬಗ್ಗೆ ಏನು ಹೇಳೋದು, ಇವ್ರ ಜೊತೆಯವರೆಲ್ಲ ತೀರೋದ್ರು.
ಹಾಂ,
ಈಗೆಲ್ಲಾನು ಎಲ್ಲ ಲೆಕ್ಕ ಹಾಕೊಂಡ್ರೆ ಇವರೊಬ್ಬರೇ ಇರೋದು ಮಾರ್ಕೆಟ್.
ಓಕೆ. ನೀವು ಎಷ್ಟು ವರ್ಷದಿಂದ ಇದ್ದೀರಣ್ಣ ಇಲ್ಲಿ ಮಾರ್ಕೆಟಲ್ಲಿ ನೀವು?
ನಾವು ಹುಟ್ಟಿದಾಗ್ಲಿಂದ ಇಲ್ಲೇ ಇರೋದು. ನಾವು ಇಲ್ಲೇ ಮನೆ ಇದ್ದಿದ್ದು, ಈ ಹಿಂಭಾಗ ಇಲ್ಲಿ ರೋಷನ್ ಲಾಡ್ಜ್ ಅಂತ ಇದೆ.
ಓಕೆ. ಹಾಂ ಹಾಂ ಹಾಂ. ಎಷ್ಟು ವರ್ಷ ನಿಮ್ಗೆ ಇವಾಗ?
ನಮ್ಗೆ 55 ವರ್ಷ ಈಗ.
ನಿಮಗೆ 55 ವರ್ಷ ಅಂದ್ರೆ ಅಮ್ಮನ್ನ ಆವಾಗಿಂದನೂ ನೋಡಿದಿರ ನೀವು?
ನಮ್ಮ ತಾಯಿ ನಮ್ಮ ತಂದೆ ನೋಡಿದ್ರೆ, ನಮ್ದು ಸ್ವಂತ ಊರು ರಾಮಗೊಂಡಳ್ಳಿ.
ಹಾಂ ಹಾಂ
ನಮ್ದೆಲ್ಲ ಜಮೀನುಗಳು ಆಗಿನ ಕಾಲದಲ್ಲೇ ಹೊರಟೋಯ್ತು.
ಹಾಂ ಹಾಂ.
ಎಲ್ಲ ಇಲ್ಲೇ ಸೊಪ್ಪುಗಳು ನಾವು ತರ್ತಾ ಇದ್ವಿ. ನಮ್ಮ ತಾತ ಮುತ್ತಾತಗಳು ವ್ಯಾಪಾರ ಮಾಡ್ತಾ ಇದ್ವಿ, ಎಲ್ಲ ಸೊಪ್ಪಿನ ವ್ಯಾಪಾರನೇ ನಮ್ದು ಬಿಸ್ನೆಸ್.
ಓಕೆ ಓಕೆ. ಹಾಂ, ಓಕೆ.
ಆಗ ನಮ್ಮ ತಾತ ಮುತ್ತಾತನ ಕಾಲದಿಂದ ಇದೇ ವ್ಯಾಪಾರನೇ, ಎಲ್ಲ ಸೊಪ್ಪಿನ ವ್ಯಾಪಾರನೇ.
ಸೊಪ್ಪಿನ ವ್ಯಾಪಾರನೇ. ಓಕೆ ಓಕೆ. ಸರ್, ನೀವು ಹೆಂಗಣ್ಣ ರೈತರ ಹತ್ರ ತಗೊಂಡು ನೀವು ಮಾರೋದಾ ಹೇಗೆ?
ನಾವು ರೈತರ ಹತ್ರ ತೊಗೊಂಡು ಮಾರೋದು, ನಾವು ಡೈರೆಕ್ಟ್.
ನೀವು ಮಾರೋದು. ಓಕೆ Okay okay. So ಅಮ್ಮನ ಈ ಎನರ್ಜಿ ನೋಡಿದ್ರೆ ಏನು ಅನ್ಸುತ್ತೆ ನಿಮಗೆ?
ಅಯ್ಯೋ ಪಾಪ ನೋಡಿದ್ರೆ ನಮಗೆ ಖುಷಿ ಆಗುತ್ತೆ.
ಹಾಂ ಹಾಂ.
ಬಂದವರು ವ್ಯಾಪಾರಸ್ಥರು ತಗೊಳ್ಳೋರು ಬರೋರು ಎಲ್ಲ ನಮ್ಮ ಇನ್ನೂ ಇದ್ದೀರಾ ನೀವು ಅಂತ ಕೇಳ್ಬಿಟ್ಟು ಹೋಗ್ತಾರೆ. ತುಂಬ ಸಂತೋಷ ಪಡ್ತಾರೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಹಳೆ ಗಿರಾಕಿಗಳು ಇನ್ನೂ ಇದಾರೆ ಅಮ್ಮನಿಗೆ?
ಇದ್ದಾರೆ ಇದ್ದಾರೆ ಇದ್ದಾರೆ, ಬರ್ತಾರೆ. ಆ ಎಮ್ಮನ್ ಹುಡ್ಕೊಂಡ್ ಬರ್ತಾರೆ
ಬಂದು ನೋಡ್ಕೊಂಡು ಹೋಯ್ತವ್ರೆ
ಹಾಂ ಹಾಂ ಹಾಂ
ವಯಸ್ಸಾದವರು ಅಂತ.
ಹೋಟ್ಲವರೆಲ್ಲ ಬರ್ತಾರೆ ನೋಡ್ಕೊಂಡು ಹೋಗಿ.
ಇವರೆಲ್ಲ ಒಂದು 50 ಜನ ಇದ್ರು ಇವ್ರು ಗ್ಯಾಂಗು, ಅಂದ್ರೆ
ಹಾಂ. ಓ ಹಾಂ ಹಾಂ. ಎಲ್ಲ ಒಟ್ಟು ಒಂದೇ ವಯಸ್ಸಿನವರು.
ಒಂದೇ ವಯಸ್ಸಿನವರು.
Okay okay.
ಹಾಗಾಗಿ ಎಲ್ಲ ಅವ್ರವರು ತೀರ್ಕೊಂಡ್ರು. ಕೆಲವ್ರು ಮನೆಗಳಲ್ಲವ್ರೆ, ಅವ್ರ ಕೈಲಿ ನಡಿಯೋಕ್ಕಾಗ್ತಾ ಇಲ್ಲ.
ಓಕೆ. ಹಾಂ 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 ಹಾಂ.
ಕಾಲು ನೋವು, ಹಿಂಡಿ ನೋವು, ಇಂಥ ನೋವುಗಳಿಗೆಲ್ಲ ಸಮಸ್ಯೆ ನೋಡ, ಈ ಥರ ಸಮಸ್ಯೆ ಅಮ್ಮನಿಗೆ.
ಓಕೆ. ಹಾಂ ಹಾಂ ಹಾಂ.
Okay okay.
ಇಲ್ಲ.
ಅವ್ರಿಗೆ ಈ ಥರ ಸಮಸ್ಯೆ ಆಗಿದೆ.
ಓಕೆ.
ಹಾಗಾಗಿ
ಬಟ್ ಆದರೂ ಅವ್ರು ಮೆಚ್ಚಬೇಕಲ್ಲ ಅಮ್ಮನ.
ಮೆಚ್ಚಬೇಕಾದ್ದೆ.
ಇಡೀ ಸಂಸಾರನ ಗಂಡ ತೀರ್ಕೊಂಡಂತ ಎಷ್ಟು ಇವಾಗಿನ ಕಾಲದವ್ರು ನೋಡಿ ಅಮ್ಮ, ಯಜಮಾನ್ರು ತೀರೋಗ್ಬಿಟ್ರು ಅಂತೇಳಿ ಮನೇಲಿ ಕೂತ್ಕೊಂಡು ಬರೀ ಅಳ್ತಾ ಕೂತ್ಕೊಂಡಿರ್ತಾರೆ. ನೀವು ಆವಾಗಿನ ಕಾಲಕ್ಕೆ ಎಲ್ಲಾನು ಎಲ್ಲ ಸಮಸ್ಯೆಗಳನ್ನು ಧೈರ್ಯ ಎದುರಿಸಿ ಮಕ್ಕಳನ್ನ ಅದರಲ್ಲೇ ಬೆಳೆಸಿ ಎಲ್ಲಾರನ್ನೂ ಸೆಟಲ್ ಮಾಡಿದ್ದೀರಿ.
ಕೆಲವ್ರು ಏನಂತಾರೆ, ಮಾರ್ಕೆಟ್ ಫುಟ್ಪಾತು ಕಚಡ ಜಾಗ ಅಂತಾರೆ. ಇದು
ದೇವಸ್ಥಾನ ಅಂತಾರ.
ದೇವಸ್ಥಾನ ಇದು. ನೋಡಿ, ಈ ತಾಯಿ 3 ಜನ ಹೆಣ್ಮಕ್ಳು ಮದುವೆ ಮಾಡಿ ಮಕ್ಕಳು ಮೊಮ್ಮಕ್ಕಳೆಲ್ಲ ನೋಡಿದ್ದಾರೆ ಇವರು.
ಓಹೋ ಹೋ ಹೋ.
ನಾವು ನೋಡ್ತಾ ಇದ್ದೀವಿ, ನಾವು ಮಾಡ್ತಾ ಇದೀವಿ ಎಲ್ಲ ಈ ತಾಯಿಯಿಂದಲೇ ಸಂಪಾದನೆ ಮಾಡಿರೋದು.
ಓಕೆ. ಓ, ಸೊ ಭೂತಾಯಿನ ನಂಬ್ದವ್ರು ಯಾರೂ ಮೋಸ ಹೋಗಿಲ್ಲ.
ಯಾರು ಮೋಸ ಹೋಗಿಲ್ಲ.
Okay okay. ಆವಾಗಿನ ಮಾರ್ಕೆಟ್ಗೂ ಇವಾಗಿನ ಮಾರ್ಕೆಟ್ಗೂ ಏನು ಅನ್ಸುತ್ತಣ್ಣ ನಿಮಗೆ?
ಆಗಿನ ಮಾರ್ಕೆಟ್ ಬಂದ್ಬಿಟ್ಟು ಸಿಟಿ ಮಾರ್ಕೆಟ್ ಒಂದೇ ಇದ್ದಿದ್ದು, ಈಗ ಎಲ್ಲ ಕಡೆ ಮಾರ್ಕೆಟ್ ಆಗಿದೆ.
ಹಾಂ ಹಾಂ ಹಾಂ. ಓಕೆ.
ಕೃಷ್ಣರಾಜಪುರ ಮಾರ್ಕೆಟ್ ಆಗಿದೆ, HL market ಆಗಿದೆ, ಮಡವಾಳ ಮಾರ್ಕೆಟ್ ಆಗಿದೆ,
ಹಾಂ ಹಾಂ.
ಎಲ್ಲ ಕಡೆನೂ ಮಾರ್ಕೆಟ್ ಆಗಿದೆ.
ಓಕೆ
ಇಲ್ಲಿಂದ ತಗೊಂಡೋಗಲ್ಲ, ಎಲ್ಲ ಅಲ್ಲಿಂದ ಬರ್ತದೆ.
ಓಕೆ ಓಕೆ.
ಶ್ರೀನಗರ
ಬಟ್ ಕೆಲವು ಕಡೆಗೆಲ್ಲ ಇಲ್ಲಿಂದಾನೇ ಹೋಗುತ್ತೆ ಸೊಪ್ಪೆಲ್ಲ.
ಎಲ್ಲ ಎಲ್ಲ ಇಲ್ಲಿಂದಲೂ ಹೋಗುತ್ತೆ.
ಹಾಂ.
ದಾಸನಪುರ ಮಾರ್ಕೆಟ್ ದೊಡ್ಡದಾಗಿದೆ, ಆ ಕಡೆ ಎಲ್ಲನೂ ದಾಸನಪುರ ಮಾರ್ಕೆಟ್ ದೊಡ್ಡ ಮಾರ್ಕೆಟ್ ಅಲ್ವಾ ಅದು.
ಓಕೆ. ದಾಸನಪುರ ಮಾರ್ಕೆಟು ಸೊಪ್ಪಿಂದ
ಸೊಪ್ಪಿಂದೆಲ್ಲ ಎಲ್ಲ ಸೇರಿ.
ಎಲ್ಲಿ ಅದು ದಾಸನಪುರ ಅಂದರೆ?
ಇದು ತುಮಕೂರು ರೋಡು.
ತುಮಕೂರು ರೋಡು. ಹಾಂ ಹಾಂ ಹಾಂ.
ತುಮಕೂರು ರೋಡು.
ಅಲ್ಲೂ ಕೂಡ ಸೇಮ್ ಇದೇ ಥರ ದೊಡ್ಡದಾ ಅಲ್ಲಿ ಇವಾಗ?
ಇಲ್ಲೇ ಇದೇ ಥರ ದೊಡ್ಡದು ದೊಡ್ಡದು. ಅಂದ್ರೆ ಇದೆಲ್ಲ ಬಂದ್ಬಿಟ್ಟು ಇದ್ರ ಅದ್ರ ಮುಂದೆ ಇದೆಲ್ಲ ಏನು ಇಲ್ಲ ಈಗಿನ ಕಾಲಕ್ಕೆ.
ಹೌದಾ?
ಆಗಿನ ಕಾಲದಲ್ಲಿ ನಾವು ಬಿಟ್ಟರೆ ಯಾರು ಮಾಡ್ತಿರ್ಲಿಲ್ಲ ಈ ಸೊಪ್ಪಿನ ವ್ಯಾಪಾರ.
ಓಕೆ. ಹಾಂ ಹಾಂ ಹಾಂ. Okay okay okay.
ತಿಗಳರು ಬಿಟ್ಟರೆ ಬೇರೆ ಯಾರು ಮಾಡ್ತಿರ್ಲಿಲ್ಲ. ಈಗ ಎಲ್ಲರೂ ಮಾಡ್ತಾರೆ.
ಹಾಂ ಹಾಂ. ಓಕೆ.
ತಿಗಳರು ತರಕಾರಿ ಸೊಪ್ಪು
ಹಾಂ
ಹೂವು ತಿಗಳರು ಮಾಡ್ತಾರೆ.
ಹಾಂ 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 ಹಾಂ.
ಈಗ ಎಲ್ಲರೂ ಮಾಡ್ತಾ ಇದ್ದಾರೆ.
ಓಕೆ ಓಕೆ.
ಎಲ್ಲರೂ ಮಾಡಲಿ, ಅವ್ರವ್ರ ಬಿಸ್ನೆಸ್ ಅಂದಮೇಲೆ ಎಲ್ಲರಿಗೂ ಇರ್ತದೆ.
ಅಷ್ಟೇ ಅಷ್ಟೇ. ಓಕೆ. ಹ್ಞೂ.
ಮುಂಚೆ ಇದ್ರ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ.
Correct correct.
ಈಗ ಲಾಕ್ಡೌನ್ ಆದ್ಮೇಲೆ ಸುಮಾರು ಜನಕ್ಕೆ ಗೊತ್ತು.
ಹಾಂ ಹಾಂ.
ಚೆನ್ನಾಗವ್ರೆ, ಎಲ್ಲ ಚೆನ್ನಾಗವ್ರೆ, ಎಲ್ಲ ಸಂಪಾದನೆ ಮಾಡೋರು ಚೆನ್ನಾಗವ್ರೆ.
ಜೀವನ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಣ್ಣ ಬೆಳಿಗ್ಗೆ?
ರಾತ್ರಿ 12 ಗಂಟೆ ಬಂದೆ ನಾನು.
12 ಗಂಟೆಯಿಂದ ಎಷ್ಟು ಗಂಟೆ ತನಕ ಇರ್ತಾರೆ ಮಾರ್ಕೆಟ್ಲಿ?
12 ಗಂಟೆವರೆಗೂ ಇರ್ತೀನಿ.
ಮಧ್ಯಾಹ್ನ 12 ಗಂಟೆ ತನಕ. ಇಲ್ಲಿಗೆ ನಿರಂತರವಾಗಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಸೊಪ್ಪು ಬರ್ತಣ್ಣ?
24 ಅವರ್ಸ್ ಇದೆ, 24 ಗಂಟೆ ಇದೆ.
24 ಗಂಟೆ ಎಲ್ಲ ಥರದ ಸೊಪ್ಪು ಬರುತ್ತಾ?
ಎಲ್ಲ ಥರ ಸೊಪ್ಪು ಬರುತ್ತೆ, ಎಲ್ಲ ಸೊಪ್ಪು ತಿನ್ಬೇಕು.
ಓಕೆ. Thanks ಅಣ್ಣ.
ಓಕೆ.
ಏನಮ್ಮ ಏನಂದ್ರಿ?
ಈಗ ಬರ್ತಾ ಇವತ್ತ ಬಂದಿರೋದು.
ಹಾಂ, ಒಂದು ವಾರ ಬಂದಿಲ್ಲ.
ಕಾಲು ನೋವು ನನಗೇನೋ ಏನು BP ಇಲ್ಲ, ಶುಗರ್ ಇಲ್ಲ, ಯಾವ ಕಾಯಿಲೆ ಇಲ್ಲ.
ಹಾಂ.
ಈಗ ಮಂಡಿ ನೋವು, ಸೊಂಟೆ ನೋವು, ಕುಂತು ಕುಂತು.
ಹ್ಞೂ. ನೋಡಿ ಎಷ್ಟು 75 ವರ್ಷ ಅಂತೀರಿ, BP ಇಲ್ಲ, ಶುಗರ್ ಇಲ್ಲ, ಕನ್ನಡಕ ಹಾಕಲ್ಲ.
ಹಾಂ, ಏನಿಲ್ಲ, ಇಲ್ಲ, ಏನಿಲ್ಲ, ಚೆನ್ನಾಗೈತೆ.
<laughs> ಓಕೆ. ಈಗಿನವರು ಅಮ್ಮ ನಿಮ್ಮಷ್ಟು ಕಷ್ಟಪಟ್ಟಿರಲ್ಲ, ಸಣ್ಣ ಪುಟ್ಟ ಮನೇಲಿ ಏನೋ ಜಗಳ ಆಯಿತು ಅಂತ ಸತ್ತೋಗ್ಬಿಡ್ತಾರೆ.
ನಾವೆಲ್ಲ ರಾಗಿ ಅದಪ್ಪ ಅವಾಗ.
ಹಾಂ ಹಾಂ. ಈಗಿನ ಹೆಣ್ಮಕ್ಳಿಗೆ ಈಗಿನ ಹೆಣ್ಮಕ್ಳಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಅಮ್ಮ?
ಇವಾಗೂ ತಿಂತಾ ಇದ್ದೀನಿ. ಹಾಂ,
ಈಗ ಈಗಿನವರು ನಿಮ್ಮಷ್ಟು ಕಷ್ಟ ಅನುಭವಿಸಿರಲ್ಲ, ಆದ್ರೂ ಕಷ್ಟ ಕಷ್ಟ ಅಂತಿರ್ತಾರೆ. ಅಂಥವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ನೀವು?
ಅದೆಲ್ಲ ಸುಮ್ಮನೆ ಕಷ್ಟಪಟ್ಟು ಚೆನ್ನಾಗಿರ್ಬೇಕು.
ಹಾಂ ಹಾಂ ಹಾಂ
ಒಬ್ರನ್ನ 1 ರೂಪಾಯಿ ಕೊಟ್ಟಾರಂತ ನಾವು ನೋಡಿದ್ರೆ ತಪ್ಪು.
ಹಾಂ ಓಕೆ.
ಕಷ್ಟ ಬೀಳಬೇಕು.
ಹ್ಞೂ ಹ್ಞೂ
ಹಾಂ, ಮನೇಲಿದ್ದರೆ ಒಂದೊಂದು ಬೇಜಾರು, ಒಂದೊಂದು ಮಾತುಗಳು.
ಹ್ಞೂ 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 ಹ್ಞೂ.
ಅದಕ್ಕೆ ನಾವು ಸುಮ್ಮನೆ ಹಂಗೆ ನೋಡಿಕೊಂಡು ವಾಕಿಂಗ್ ಮಾಡ್ದಂಗೆ ಬರ್ತಾಯಿದ್ವಿ.
ಮೊದಲು ನೀವು ಸೊಪ್ಪು ಬೆಳೀತಿದ್ರ ಅಮ್ಮ?
ಹಾಂ, ಇಲ್ಲ ಬೆಳೆದಿಲ್ಲ, ಇಲ್ಲೇ ತಗೊಂಡಿರೋದೆ.
ಬೆಳೆದಿಲ್ಲ, ತಗೊಂಡು ಇಲ್ಲೇ ಮಾರೋದು.
ಹಾಂ, ಇಲ್ಲೇ ತಗೊಂಡು ಇಲ್ಲೇ ರೈಟ್ರು ತಗೊಂಡು ಮಾರೋದು. ನಾವೇನು ಸ್ವಂತ ಇಟ್ಕೊಂಬರಲ್ಲ.
ಓಕೆ, ಸಾಕು. ಇದ್ರಲ್ಲೇ ಬಿಸ್ನೆಸ್ ಮಾಡಿ 3 ಜನ ಹೆಣ್ಮಕ್ಳು, ಒಬ್ಬ ಗಂಡು ಮಗನ ಮದುವೆ ಮಾಡಿದಿರಿ ಅಲ್ವಾ? ಇನ್ನೇನು ಮತ್ತೆ ಒಳ್ಳೆ ಸಾಧನೆನೇ ಅಲ್ಲ ನಿಮ್ದು. ಓಕೆ, ಸೊ ಇವಾಗ ಮಕ್ಕಳು ನಿಮ್ಮ ಬಗ್ಗೆ ಎಲ್ಲ ಗಮನ ಹರಿಸ್ತಾರ? ಮಕ್ಕಳು ಮೊಮ್ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ.
ಎಲ್ಲ ಚೆನ್ನಾಗವ್ರಪ್ಪ, ಏನೂ ತೊಂದರೆ ಇಲ್ಲ.
ಓಕೆ
ನಮ್ಮಂಗೆ ಬಡವ್ರಿಗೆ ಕೊಟ್ಟಿರೋ ಹೆಣ್ಮಕ್ಳು, ಅವ್ರಿಗೂ ಏನೂ ತೊಂದರೆ ಇಲ್ಲ, ಚೆನ್ನಾಗವ್ರೆ.
okay, super. Thank you ಅಮ್ಮ, thank you so much.
ನನಗೂ ಏನೂ ತೊಂದರೆ ಇಲ್ಲ.
Okay.
ನನ್ನ ಕಷ್ಟ ಬೀಳು ತಂದು ಕೊಡಂದು ಯಾರೂ ಹೇಳಿಲ್ಲ.
ಹಾಂ ಓಕೆ ಓಕೆ.
ಮಕ್ಕಳು ಮನೆಯಲ್ಲಿ ಇರೋಂಥವ್ರೆ, ಮೊಮ್ಮಕ್ಕಳು ಇರೋಂಥವ್ರೆ, ಇರೋಕ್ಕಾಗಲ್ಲ.
ಹಾಂ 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 ಹಾಂ. ಓ, ಮನೇಲಿ ಇರಿ ಅಂತಾರೆ, ನೀವು ಇರೋಕ್ಕಾಗಲ್ಲ.
ಇರಲ್ಲ, ನಾನು ಇರಲ್ಲ, ನನಗೆ ಇರೋಕೆ ಇಷ್ಟ ಇಲ್ಲ.
ಹಾಂ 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 ಹಾಂ.
ಈಗ ಬಂದಿದ್ದೀನಿ, ಅವ್ರ ತಾವು ಇವ್ರ ತಾವು ಮಾತಾಡ್ಕೊಂಡು ಹಂಗೆ ಕಲ್ಕೊಂಡು ಹೋಯ್ತೀನಿ.
ಹ್ಞೂ ಹ್ಞೂ
ಮನೆಯಲ್ಲಿದ್ದರೆ ಸುಮ್ಮನೆ ಮಲಗಬೇಕು, ಇದು ಮಾಡಬೇಕು ಅಷ್ಟೇ.
ಹ್ಞೂ. ಇದೇ ಕೆಲಸ ಮಾಡಿ ಸ್ವಂತ ಮನೇನೂ ಮಾಡ್ಕೊಂಡಿದ್ದೀರಿ.
ಆವಾಗ ಏನು 3,000 ರೂಪಾಯಿ, 2,500 ರೂಪಾಯಿ ಅಪ್ಪ.
ಹ್ಞೂ ಹ್ಞೂ.
ಆವಾಗ ತಗೊಂಡೆ, ಎಲ್ಲ ಮಾರ್ಬಿಟ್ಟು ತಗೊಂಡಿರೋದು ಆ ಮನೇನ.
ಹಾಂ ಹಾಂ. ಇವಾಗ ಬರೀ 3,000 ರೂಪಾಯಿಗೆ ತಗೊಂಡ್ರಿ.
ಕುಡಿಯೋನು 3,000 ಸುಮ್ಮನೆ ಚಿಕ್ಕ ಮನೆ ತಗೊಂಡು.
ಓಕೆ, ಇವಾಗ ಎಷ್ಟು ಬೆಲೆ ಬಾಳುತ್ತದು?
ಇವಾಗ ಏನು ಒಂದು 3 ಲಕ್ಷ 4 ಲಕ್ಷ ಆಯ್ತು.
ಓಕೆ ಓಕೆ, ಪರವಾಗಿಲ್ಲ.
ಇವಾಗ ಹಂಗೆ ಆಗಲ್ಲ, ಅದು ಹೊಡೆದಾಕ್ಬಿಟ್ಟು ಬೇರೆ ಎಲ್ಲೇ ಕೊಟ್ಟಾರಂತೆ ಕ್ವಾರ್ಟರ್ಸ್.
ಹಾಂ ಹಾಂ ಹಾಂ, ಕೊಡ್ತಾರಂತ.
ಗೌರ್ಮೆಂಟ್ದಪ್ಪ, ನಮ್ಮ ಸ್ವಂತ ಇಲ್ಲ, ಯಾವುದು ಸ್ವಂತ ಇಲ್ಲ.
ಓಕೆ ಓಕೆ, ಸರಿ ಸರಿ. ಹಾಂ, ಸರಿ ಅಮ್ಮ, thanks ಅಮ್ಮ.
ಹಾಂ, ಕರೆಂಟ್ ಬಿಲ್ ಒಂದೇ ಕಟ್ತಾಯಿದ್ವಿ, ಅವಾಗಿಂದ ಕಟ್ತಾಯಿದ್ದೀನಿ.
ಹಾಂ ಹಾಂ. Okay okay,
ಎಲ್ಲ ಇಲ್ಲೇ ತಮಿಳ್ನಾಡಾಗ ನಂದು ಏನೂ ಇಲ್ಲಪ್ಪ, ಎಲ್ಲ ಎಲ್ಲ ನಂದೇ ಇಲ್ಲೇ ಇದೆ.
ಎಲ್ಲ ಇಲ್ಲೇ. ಹಾಂ ಹಾಂ ಹಾಂ. ಓಕೆ ಓಕೆ.
ಹಾಂ, ಇಲ್ಲೇ ಇತ್ತು.
ಮದುವೆ ಆಗಿದ್ದು ಯಜಮಾನ್ರು ಇಲ್ಲಿಯವರೇ?
ಹಾಂ, ಮದುವಾಗಿದ್ದು ಊರಲ್ಲಿ, ಬೆಳೆದಿರೋದು ಕರ್ನಾಟಕ.
ಹಾಂ ಹಾಂ, ಕರ್ನಾಟಕದಲ್ಲಿ. ಓಕೆ ಓಕೆ, ಖುಷಿ ಆಗತ್ತಮ್ಮ ನಿಮ್ಮನ್ನು ನೋಡಿದ್ರೆ ನಿಜವಾಗ್ಲು. Thanks ಅಮ್ಮ.
ಹಾಂ.
ಕೇಳಿದ್ರಲ್ಲ ಆತ್ಮೀಯರೇ, KR ಮಾರ್ಕೆಟ್ನ ಸೊಪ್ಪಿನ ಕಥೆಯ ಜೊತೆಗೆ ಈ ಹಿಂದೆ ಕೂತಿರೋ ಅಜ್ಜಿ.
ಕಳೆದ 60 ವರ್ಷದಿಂದ, ಅಂದರೆ ಅವ್ರಿಗೆ 15-16 ವರ್ಷ ಇರುವಾಗ ಈ ಮಾರ್ಕೆಟಿಗೆ ಬಂದಿದ್ದಾರೆ. ಇಡೀ ಅವರ ಜೀವನದ 0.75% ತಮ್ಮ ಜೀವನನ ಮಾರ್ಕೆಟಲ್ಲಿ ಕಳೆದಿರೋಂಥ ಅಜ್ಜಿ ಕಥೆಯನ್ನು ನಿಜವಾಗ್ಲೂ ಇದು ಒಂದು ಒಳ್ಳೆ ಮೋಟಿವೇಶನಲ್ ವಿಡಿಯೋ ಅಂತ ನಾನು ಭಾವಿಸ್ತೀನಿ. ಇವಾಗಿನ ಎಷ್ಟೋ ಜನ ಸಣ್ಣ ಪುಟ್ಟ ಕಾರಣಕ್ಕೆ ಡಿವೋರ್ಸ್ ಆಗ್ತಾರೆ, ಸೂಸೈಡ್ ಮಾಡ್ಕೋತಾರೆ. ಅಂಥವ್ರು ಇಂಥ ಅಜ್ಜಿಯವ್ರನ್ನ ನೋಡಿ ಕಲಿಬೇಕಾಗಿರೋಂಥದ್ದು ಭಾಳ ಇದೆ. ಸೊ ಇದು ನಮಗೂ ಕೂಡ ಅನ್ವಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಥೆಯನ್ನು ಮುಗಿಸ್ತೀನಿ. ನಾಳೆ ಮತ್ತೊಂದು ವಿಶೇಷವಾದ ಕಥೆ ಜೊತೆ, ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.